ತುಂಬ ಗಂಟೆಗಳ ಗಟ್ಟಲೆ ಲ್ಯಾಪ್ಟಾಪ್ಸ್, ಮೊಬೈಲ್ ಫೋನ್ಸ್ ಯೂಸ್ ಮಾಡದೇ ಇರೋಕ್ಕಾಗೋದೇ ಇಲ್ಲ ಅಲ್ವಾ? ಮತ್ತೆ ಇದರಿಂದ ನಮ್ಮ ಕಣ್ಣುಗಳಿಗೆ ತುಂಬಾನೇ ಸ್ಟ್ರೈನ್ ಆಗ್ಬೋದು. ಮತ್ತೆ ಎಲ್ಲರಿಗೂ ಯೋಗಾಗೆ ಜಾಯ್ನ್ ಆಗುವಂಥ ಅವಕಾಶನೂ ಸಿಗೋದಿಲ್ಲ. ವೆಲ್, ಈಗ ನಾನು ಹೇಳ್ಕೊಡೋಂಥ ಕೆಲವು ಎಕ್ಸಸೈಸಸ್ ನಿಮಗೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, 1 ಅಥವಾ 2 ನಿಮಿಷ ತಗೋಬೋದು. ನಿಮ್ಮ ಡೆಸ್ಕಲ್ಲಿ ಕೂತ್ಕೊಂಡು ಈ ಆಸನಗಳನ್ನ ನೀವು ಮಾಡ್ಬೋದು. ನೀವು ಈ I exercises ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಕಾಷನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ನೀವು ಇದನ್ನ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕಣ್ಣಿಗೆ ಸ್ವಲ್ಪ ತಣ್ಣೀರನ್ನ ಹಾಕೊಂಡ್ರೆ ಒಳ್ಳೇದು. ಅದರಿಂದ ನಿಮ್ಮ I muscles stimulate ಆಗುತ್ತೆ. ಆ್ಯಂಡ್ ಸ್ಪೆಕ್ಟಿಕಲ್ಸ್ ಅಥವಾ ಗ್ಲಾಸಸ್ ಯೂಸ್ ಮಾಡುವಂಥವ್ರು ಅದನ್ನ ತೆಗೆದು ಸೈಡಲ್ಲಿಟ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಈ ಯಾವ ಆಸನಗಳು 2ಕ್ಕಿಂತ ಹೆಚ್ಚು ನಿಮಿಷ ತಗೊಳ್ಳೋಲ್ಲ. ಈ ಎಕ್ಸಸೈಸಸ್ನ ಪ್ರಾಕ್ಟೀಸ್ ಮಾಡಿದ್ರೆ ಅದು ರೆಗ್ಯುಲರ್ ಆಗಿ ನೀವು ತುಂಬಾನೇ ರಿಲ್ಯಾಕ್ಸ್ ಆಗ್ತೀರಾ. ಜೊತೆಗೆ ನಿಮ್ಮ ಕೆಲಸಗಳನ್ನ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಜೊತೆಗೆ ನೀವು ಖುಷಿಯಾಗೂ ಇರಬಹುದು. ಅಷ್ಟೇ ಅಲ್ಲದೆ ಬೇಗ ಸುಸ್ತಾಗೋದು ಇಲ್ಲ.